ನಮಸ್ಕಾರ. ಇವತ್ತು ನಾವು ಗೌತಮ ಬುದ್ಧನ ಮೂಲ ಬೋಧನೆಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೀವಿ. ಅಂದ್ರೆ ಜೀವನದಲ್ಲಿ ಈ ದುಃಖ ಯಾಕೆ ಬರುತ್ತೆ, ಅದರಿಂದ ಹೊರಬಂದು ಒಂದು ಶಾಶ್ವತವಾದ ಶಾಂತಿಯನ್ನ ಹೇಗೆ ಕಂಡುಕೊಳ್ಳೋದು ಅನ್ನೋದ್ರ ಬಗ್ಗೆ ಅಲ್ವಾ?
ಹೌದು, ಖಂಡಿತ. ಬುದ್ಧನ ಮಾರ್ಗ ಅಂದ್ರೆ ಬರೀ ತತ್ವಗಳ ಪಟ್ಟಿಯಲ್ಲ ನೋಡಿ. ಅದು ಬದುಕಿನ ಒಂಥರ ಆಳವಾದ ಸಮಸ್ಯೆಗಳಿಗೆ ಒಂದು ಪ್ರಾಕ್ಟಿಕಲ್ ಪರಿಹಾರ ಕೊಡುತ್ತೆ.
ಇದ್ರಲ್ಲಿ ಈಗ ನೀವ್ ಹೇಳಿದ ಹಾಗೆ ಮಧ್ಯಮ ಮಾರ್ಗ, ಆಮೇಲೆ ನಾಲ್ಕು ಆರ್ಯ ಸತ್ಯಗಳು, ಅಷ್ಟಾಂಗ ಮಾರ್ಗ, ಹೀಗೆ ತುಂಬಾ ವಿಷಯಗಳಿವೆ.
ಹೌದು. ಈ ಚರ್ಚೆಯಲ್ಲಿ ಇದರ ಸಾರ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಸರಿ, ಹಾಗಾದ್ರೆ ಮೊದಲಿಗೆ ಮಧ್ಯಮ ಮಾರ್ಗದಿಂದ ಶುರು ಮಾಡೋಣವಾ? ಅಂದ್ರೆ ಇದು ತೀರಾ ಸುಖನೂ ಬೇಡ, ತೀರಾ ಕಷ್ಟನೂ ಬೇಡ, ಒಂದು ಬ್ಯಾಲೆನ್ಸ್ಡ್ ದಾರಿ ಅಂತಾರಲ್ಲ, ಅದು ತಾನೆ?
ಹೌದು, ಕರೆಕ್ಟ್. ಮಧ್ಯಮ ಮಾರ್ಗ ಅಂದ್ರೆ ಸುಮ್ಮನೆ ಎರಡೂ ತುದಿಗನ್ನ ಬಿಡೋದಲ್ಲ. ಅದು ಪ್ರಜ್ಞೆ ಅಂದ್ರೆ ತಿಳುವಳಿಕೆ ಮತ್ತೆ ಶಿಸ್ತು ಅಂದ್ರೆ ಅಭ್ಯಾಸ, ಇವೆರಡನ್ನೂ ಒಟ್ಟಿಗೆ ಬೆಳೆಸುವ ಒಂದು ದಾರಿ.
ಓ.
ಈಗ ನೋಡಿ, ಅತಿಯಾದ ಸುಖಭೋಗದಲ್ಲಿ ಏನಾಗುತ್ತೆ? ಮನಸ್ಸು ಚಂಚಲ ಆಗುತ್ತೆ. ಅದೇ ಕಠಿಣ ತಪಸ್ಸಿನಲ್ಲಿ ದೇಹ ಮನಸ್ಸು ಎರಡೂ ಸುಸ್ತಾಗ್ಬಿಡುತ್ತೆ.
ಹೌದು.
ಇವೆರಡೂ ಸತ್ಯವನ್ನ ಸ್ಪಷ್ಟವಾಗಿ ನೋಡಕ್ಕೆ ಅಡ್ಡಿ ಮಾಡ್ತವೆ. ಅದಕ್ಕೆ ಬುದ್ಧ ಈ ಸಮತೋಲನದ ದಾರಿಯನ್ನ ತೋರಿಸಿದ್ದು.
ಓ, ಹಾಗಾ. ಅಂದ್ರೆ ತಿಳುವಳಿಕೆ ಮತ್ತು ಅಭ್ಯಾಸ ಎರಡೂ ಬ್ಯಾಲೆನ್ಸ್ ಆಗಿರ್ಬೇಕು. ಸರಿ, ಇದರ ನಂತರ ಬರೋದು ನಾಲ್ಕು ಆರ್ಯ ಸತ್ಯಗಳು. ಇದು ತುಂಬಾ ಫಂಡಮೆಂಟಲ್ ಅಲ್ವಾ ಬುದ್ಧನ ಬೋಧನೆಗಳಲ್ಲಿ?
ಹೌದು, ಇದು ಅಡಿಪಾಯ ಅಂತಾನೆ ಹೇಳ್ಬೋದು. ಮೊದಲನೇ ಸತ್ಯ ದುಃಖ.
ದುಃಖ.
ದುಃಖ ಅಂದ್ರೆ ಕೇವಲ ನೋವು, ಕಷ್ಟ ಅಂತ ಅಷ್ಟೇ ಅಲ್ಲ. ಜೀವನದಲ್ಲಿ ಒಂದು ರೀತಿಯಲ್ಲಿ, ಹೇಗೆ ಹೇಳೋದು, ಒಂದು ಮೂಲಭೂತವಾದ ಅತೃಪ್ತಿ ಇದೆ ಅನ್ನೋದನ್ನ ಗುರುತಿಸೋದು.
ಅತೃಪ್ತಿ. ಹೌದು.
ಹುಟ್ಟು, ಮುಪ್ಪು, ಆರೋಗ್ಯ, ಸಾವು, ಇಷ್ಟ ಇಲ್ಲದವರ ಜೊತೆ ಇರ್ಬೇಕಾಗ್ ಬರೋದು, ಇಷ್ಟವಾದವರಿಂದ ದೂರ ಆಗೋದು, ಇವೆಲ್ಲ ದುಃಖದ ಬೇರೆ ಬೇರೆ ರೂಪಗಳು. ಜೀವನದ ಈ ಒಂದು ಸಹಜ ಸ್ವಭಾವವನ್ನ ಮೊದಲು ಒಪ್ಕೋಬೇಕು.
ಸರಿ, ಈ ದುಃಖ ಇದೆ ಅಂತ ಒಪ್ಕೊಂಡ್ವಿ. ಹಾಗಾದ್ರೆ ಇದಕ್ ಕಾರಣ ಏನು? ಅದೇ ಎರಡನೇ ಸತ್ಯ ಸಮುದಾಯ ಅಲ್ವಾ? ಇದ್ರಲ್ಲಿ ತಣ್ಹ ಅಥವಾ ಹಂಬಲದ ಪಾತ್ರ ಮುಖ್ಯ ಅಂತ ಹೇಳ್ತಾರೆ.
ಖಂಡಿತ. ಸಮುದಾಯ ಅಂದ್ರೆ ದುಃಖದ ಮೂಲ. ಆ ಮೂಲವೇ ತಣ್ಹ. ತಣ್ಹ ಅಂದ್ರೆ ತೀವ್ರವಾದ ಬಯಕೆ ಅಥವಾ ಒಂಥರ ಅಂಟಿಕೊಳ್ಳುವಿಕೆ.
ಅಂಟಿಕೊಳ್ಳುವಿಕೆ.
ಹೌದು. ಅದು ಇಂದ್ರಿಯ ಸುಖಕ್ಕಾಗಲಿ ಅಥವಾ ನಮ್ಮ ನಾನು ಅನ್ನೋ ಭಾವನೆ ಶಾಶ್ವತವಾಗಿರ್ಬೇಕು ಅನ್ನೋ ಬಯಕೆಯಾಗಲಿ ಅಥವಾ ಯಾವುದೂ ಇರಬಾರ್ದು, ಎಲ್ಲ ನಾಶವಾಗಲಿ ಅನ್ನೋ ಬಯಕೆಯಾಗಲಿ, ಈ ಹಂಬಲವೇ ನಮ್ಮನ್ನ ಮತ್ತೆ ಮತ್ತೆ ಅತೃಪ್ತಿಗೆ, ದುಃಖಕ್ಕೆ ತಳ್ಳೋತ್ತೆ. ಇದು ಒಂಥರ ಸರಪಳಿ ಇದ್ದಾಗೆ. ಒಂದು ಬಯಕೆ ತೀರಿದ್ರೆ ಇನ್ನೊಂದು ಶುರು.
ಹಾಗಾದ್ರೆ ಈ ಹಂಬಲವನ್ನ, ಈ ಸರಪಳಿಯನ್ನ ನಿಲ್ಸೋಕ್ ಆಗತ್ತಾ? ಅದೇ ಮೂರನೇ ಸತ್ಯ, ನಿರೋಧ.
ಹೌದು. ನಿರೋಧ ಅಂದ್ರೆ ದುಃಖದ ನಿವಾರಣೆ ಸಾಧ್ಯ ಇದೆ ಅನ್ನೋ ಒಂದು ಭರವಸೆ.
ಆ ಹಂಬಲ, ಆ ಅಂಟಿಕೊಳ್ಳುವಿಕೆಯನ್ನ ಪೂರ್ತಿಯಾಗಿ ಬಿಟ್ಟು ಬಿಟ್ಟಾಗ ಆಗ ದುಃಖದಿಂದ ಮುಕ್ತಿ ಸಿಗುತ್ತೆ.
ಮುಕ್ತಿ.
ಅದನ್ನೇ ನಿರ್ವಾಣ ಅಂತ ಕರೆಯೋದು. ಅದು ಒಂದು ಅಂದ್ರೆ ಪರಮಶಾಂತ ಸ್ಥಿತಿ.
ಸರಿ, ದುಃಖ ಇದೆ, ಕಾರಣ ಹಂಬಲ, ಅದನ್ನ ನಿಲ್ಸಬಹುದು, ಅಂದ್ರೆ ನಿರ್ವಾಣ ಸಾಧ್ಯ. ಆದ್ರೆ ಹೇಗೆ? ಅದಕ್ಕೆ ದಾರಿ ಬೇಕಲ್ವಾ? ಅದೇ ನಾಲ್ಕನೇ ಸತ್ಯ, ಮಾರ್ಗ.
ಹೌದು.
ಇದೇ ಆರ್ಯ ಅಷ್ಟಾಂಗ ಮಾರ್ಗ ಅಂತಾರಲ್ಲ, ಅದು ತಾನೇ?
ಅದೇ ಆರ್ಯ ಅಷ್ಟಾಂಗ ಮಾರ್ಗ. ನಿರ್ವಾಣದ ಕಡೆಗೆ ಕರ್ಕೊಂಡು ಹೋಗುವ 8 ಮೆಟ್ಟಿಲುಗಳು ಅಥವಾ ಅಂಶಗಳು ಇರೋ ದಾರಿ.
8 ಅಂಶಗಳು.
ಹೌದು. ಅದನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ 3 ಭಾಗ ಮಾಡ್ಬೋದು. ಒಂದು, ಪ್ರಜ್ಞೆ ಅಂದ್ರೆ ವಿಸ್ಡಮ್. ಇದರಲ್ಲಿ ಸರಿಯಾದ ತಿಳುವಳಿಕೆ, ಸರಿಯಾದ ಸಂಕಲ್ಪ ಬರುತ್ತೆ.
ಓ.
ಎರಡನೇದು ನೈತಿಕ ನಡತೆ ಅಥವಾ ಶೀಲ. ಸರಿಯಾದ ಮಾತು, ಸರಿಯಾದ ಕೆಲಸ, ಸರಿಯಾದ ಜೀವನೋಪಾಯ. ಮೂರನೇದು ಮಾನಸಿಕ ಶಿಸ್ತು ಅಥವಾ ಸಮಾಧಿ. ಸರಿಯಾದ ಪ್ರಯತ್ನ, ಸರಿಯಾದ ಸಾವಧಾನತೆ ಅಂದರೆ ಮೈಂಡ್ಫುಲ್ನೆಸ್ ಮತ್ತು ಸರಿಯಾದ ಏಕಾಗ್ರತೆ.
ಓ, ಅಂದ್ರೆ ಇದೊಂಥರ ಗೈಡ್ ಬುಕ್ ಇದ್ದ ಹಾಗೇನಾ? ಸುಮ್ನೆ ತಿಳ್ಕೊಳ್ಳೋದಲ್ಲ, ಪ್ರತಿದಿನ ಪ್ರಾಕ್ಟೀಸ್ ಮಾಡ್ಬೇಕು.
ಖಂಡಿತ. ಇದು ಬರೀ ಥಿಯರಿ ಅಲ್ಲ, ಇದು ಪ್ರಾಕ್ಟಿಕಲ್ ಪಾತ್. ನೀವು ಹೇಳಿದ ಹಾಗೆ ಇದೊಂದು ಪ್ರಯಾಣ. ಸರಿಯಾದ ದಾರಿ ಯಾವುದು ಅಂತ ತಿಳಿಯೋದು ಅದು ಪ್ರಜ್ಞೆ. ಆ ದಾರಿಯಲ್ಲಿ ನೀಟಾಗಿ ನಡೆಯೋದು ಅದು ನೈತಿಕತೆ. ಮತ್ತೆ ಮನಸ್ಸನ್ನ ಅತ್ತಿತ್ತು ಹೋಗದ ಹಾಗೆ ಗುರಿ ಮೇಲಿಟ್ಕೊಳ್ಳೋದು ಅದು ಮಾನಸಿಕ ಶಿಸ್ತು.
ಇವೆಲ್ಲ ಒಂದಕ್ಕೊಂದು ಲಿಂಕ್ ಆಗಿದೆಯಾ?
ಎಲ್ಲವೂ ಒಟ್ಟಿಗೆ ಕೆಲಸ ಮಾಡಬೇಕು.
ಓಕೆ. ಈ ಮಾರ್ಗದಲ್ಲಿ ನಡಿಬೇಕಾದ್ರೆ ನಾವು ಇರೋ ಈ ಪ್ರಪಂಚ, ಈ ವಾಸ್ತವತೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಮುಖ್ಯ ಅನ್ಸತ್ತೆ. ಆಗಲೇ ಅಸ್ತಿತ್ವದ 3 ಲಕ್ಷಣಗಳು ಬರೋದಲ್ವಾ? ಅನಿಚ್ಛ, ದುಃಖ, ಅನಾಥ.
ಹೌದು, ತುಂಬಾ ಮುಖ್ಯವಾದ ಪಾಯಿಂಟ್ ಇದು. ಮೊದಲನೇದು ಅನಿಚ್ಛ, ಅಂದ್ರೆ ಅನಿತ್ಯತೆ.
ಅನಿತ್ಯತೆ, ಎಲ್ಲ ಚೇಂಜ್ ಆಗತ್ತೆ ಅಂತ.
ಹೌದು, ಎಲ್ಲವೂ ಕ್ಷಣ ಕ್ಷಣಕ್ಕೂ ಬದಲಾಗ್ತಾನೇ ಇರುತ್ತೆ, ಯಾವುದೂ ಪರ್ಮನೆಂಟ್ ಅಲ್ಲ. ನಮ್ಮ ಆಲೋಚನೆಗಳು, ಭಾವನೆಗಳು, ನಮ್ಮ ದೇಹ ಎಲ್ಲವೂ ಹರಿಯೋ ನದಿ ತರಹ.
ಸರಿ, ಈ ಬದಲಾವಣೆಯನ್ನ ಒಪ್ಕೊಳ್ದೆ ಬದಲಾಗುವ ವಸ್ತುಗಳ ಮೇಲೆ ಆಸೆ ಇಟ್ಕೊಂಡ್ರೆ, ಅದಕ್ಕೆ ಅಂಟ್ಕೊಂಡ್ರೆ
ಆಗಲೇ ದುಃಖ ಬರೋದು. ಅದು ಎರಡನೇ ಲಕ್ಷಣ. ಬದಲಾಗುವುದನ್ನ ಶಾಶ್ವತ ಅಂತ ತಿಳಿದು ಅದಕ್ಕೆ ಅಂಟ್ಕೊಂಡಾಗ, ಅದು ಬದಲಾದಾಗ ನಮ್ಗೆ ನೋವಾಗತ್ತೆ, ಅತೃಪ್ತಿಯಾಗತ್ತೆ.
ಇನ್ನು ಮೂರನೇದು ಅನಾತ್ತ, ಅಂದ್ರೆ ಆತ್ಮ ಇಲ್ಲದ ಸ್ಥಿತಿ. ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅನಿಸಬಹುದು. ನಾನಿ ಇಲ್ಲ ಅಂದ್ರೆ ಏನು?
ಹಾ, ಇದು ಸ್ವಲ್ಪ ಆಳವಾದ ವಿಷಯ. ಇದರ ಅರ್ಥ ನಮ್ಮಲ್ಲಿ ಒಂದು ಸ್ಥಿರವಾದ, ಬದಲಾಗದ, ಪರ್ಮನೆಂಟ್ ನಾನು ಅಥವಾ ಆತ್ಮ ಅಂತ ಒಂದು ವಸ್ತು ಇಲ್ಲ ಅನ್ನೋದು.
ಅಂದ್ರೆ?
ಅಂದ್ರೆ ನಾವು ನಾನು ಅಂತ ಏನು ಕರಿತೀವಿ ಅದು ಆಕ್ಚುಲಿ ದೇಹ, ಭಾವನೆಗಳು, ಗ್ರಹಿಕೆಗಳು, ಮನಸ್ಸಿನ ಸಂಸ್ಕಾರಗಳು ಮತ್ತೆ ಪ್ರಜ್ಞೆ, ಈ 5 ಸ್ಕಂದಗಳ ಒಂದು ನಿರಂತರವಾದ ಪ್ರವಾಹ. ಅದು ಸೇರಿ ನಾನು ಅನ್ನೋ ಅನುಭವ ಕೊಡುತ್ತೆ.
ಓ,
ಉದಾಹರಣೆಗೆ ರಥದ ಬಿಡಿ ಭಾಗಗಳನ್ನ ನೋಡಿದಾಗ ಅಲ್ಲಿ ರಥ ಅಂತ ಏನೂ ಸಿಗಲ್ಲ ಅಲ್ವಾ? ಹಾಗೆ ಇದು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡುತ್ತೆ.
ಓಕೆ, ಅರ್ಥ ಆಗ್ತಿದೆ. ಅಂದ್ರೆ ಎಲ್ಲವೂ ಒಂದಕ್ಕೊಂದು ಕಾರಣದಿಂದ ಹುಟ್ಟಿಕೊಳ್ಳುತ್ತೆ, ಯಾವುದೂ ಸ್ವತಂತ್ರ ಅಲ್ಲ ಅನ್ನೋದು ಇದರ ಹಿನ್ನೆಲೆನ. ಪ್ರತೀತ್ಯ ಸಮುತ್ಪಾದ ಅನ್ನೋ ಕಾನ್ಸೆಪ್ಟ್.
ಖಂಡಿತ. ಪ್ರತೀತ್ಯ ಸಮುತ್ಪಾದ ಅಂದ್ರೆ ಡಿಪೆಂಡೆಂಟ್ ಒರಿಜಿನೇಷನ್ ಅಥವಾ ಪರಸ್ಪರಾವಲಂಬಿತ ಹುಟ್ಟು. ಇದು ಬುದ್ಧನ ಬೋಧನೆಗಳಲ್ಲಿ ಬಹಳ ಮುಖ್ಯ. ಇದು ಇರುವುದರಿಂದ ಅದು ಆಗುತ್ತದೆ, ಇದು ಇಲ್ಲದಿರುವುದರಿಂದ ಅದು ಆಗುವುದಿಲ್ಲ. ಇದು ಇದರ ಸಿಂಪಲ್ ಫಾರ್ಮುಲಾ. ಅಜ್ಞಾನದಿಂದ ಶುರುವಾಗಿ ಸಂಸ್ಕಾರ, ವಿಜ್ಞಾನ, ನಾಮರೂಪ, ಹೀಗೆ ಒಂದು 12 ಕೊಂಡಿಗಳ ಸರಪಳಿ ಇದೆ. ಅದು ಹೇಗೆ ನಮ್ಮ ಕರ್ಮಗಳು, ನಮ್ಮ ಹಂಬಲಗಳು ಈ ಹುಟ್ಟು ಸಾವಿನ ಚಕ್ರವನ್ನ, ಸಂಸಾರವನ್ನ ಮುಂದುವರಿಸ್ತವೆ ಎಂದು ತೋರಿಸುತ್ತೆ.
ಹಾಗಾದ್ರೆ ಈ ಚಕ್ರದಿಂದ ಹೊರಬರುದು ಹೇಗೆ?
ಅದೇ ಈ ಸರಪಳಿಯ ಕೊಂಡಿಗಳನ್ನ, ವಿಶೇಷವಾಗಿ ಅಜ್ಞಾನ ಮತ್ತು ಹಂಬಲವನ್ನ ಮುರಿಯೋದ್ರಿಂದ ದುಃಖದಿಂದ ಬಿಡುಗಡೆ ಸಾಧ್ಯ ಅಂತನೂ ಇದು ತೋರಿಸುತ್ತೆ.
ಇದು ತುಂಬಾ ಡೀಪ್ ಆಗಿದೆ. ಆದ್ರೆ ನಮ್ಮ ಹಾಗೆ ಸಾಮಾನ್ಯ ಜನರಿಗೆ ಡೇ ಟು ಡೇ ಲೈಫಲ್ಲಿ ಇದನ್ನೆಲ್ಲ ಹೇಗೆ ತರೋದು? ಅದಕ್ಕೇನಾದ್ರೂ ಸಿಂಪಲ್ ಗೈಡ್ಲೈನ್ಸ್ ಇದೆಯಾ? ಪಂಚಶೀಲಾ ಬಗ್ಗೆ ಕೇಳಿದ್ದೀನಿ.
ಹೌದು, ಖಂಡಿತ. ಸಾಮಾನ್ಯ ಜನರಿಗೆ ಅಂದ್ರೆ ಲೇ ಫಾಲೋವರ್ಸ್ಗೆ ಪಂಚಶೀಲ ಅಥವಾ 5 ನೈತಿಕ ಸೂತ್ರಗಳು ತುಂಬಾ ಮುಖ್ಯ. ಇವು ತುಂಬಾ ಸರಳ, ಆದರೆ ಪವರ್ಫುಲ್.
ಯಾವುವು ಅವು?
1. ಕೊಲ್ಲದಿರುವುದು. 2. ಕದಿಯದಿರುವುದು, ಅಂದ್ರೆ ಕೊಡದಿದ್ದನ್ನ ತಗೊಳ್ಳದೇ ಇರೋದು. 3. ಲೈಂಗಿಕ ದುರ್ನಡತೆ ಮಾಡದೇ ಇರೋದು. 4. ಸುಳ್ಳು ಹೇಳ್ದೇ ಇರೋದು. 5. ಮನಸ್ಸನ್ನು ಮಬ್ಬುಗೊಳಿಸುವ ಮದ್ಯ ಅಥವಾ ಬೇರೆ ಮಾದಕ ವಸ್ತುಗಳಿಂದ ದೂರ ಇರೋದು. ಇದು ಒಂದು ಒಳ್ಳೆಯ ನೈತಿಕ ಜೀವನ ನಡೆಸೋಕೆ ಬೇಸಿಕ್ ಫೌಂಡೇಶನ್.
ಸರಿ, ಈ ನೈತಿಕತೆಯ ಜೊತೆಗೆ ಮನಸ್ಸನ್ನ ಟ್ರೈನ್ ಮಾಡೋಕೆ ಧ್ಯಾನ ಮತ್ತೆ ಈಗ ತುಂಬಾ ಪಾಪ್ಯುಲರ್ ಆಗಿರೋ ಮೈಂಡ್ಫುಲ್ನೆಸ್ ಕೂಡ ಮುಖ್ಯ ಅಲ್ವಾ?
ಹೌದು, ಖಂಡಿತ. ಧ್ಯಾನದಲ್ಲಿ ಮುಖ್ಯವಾಗಿ ಸಮಾಧಿ ಅಂದ್ರೆ ಏಕಾಗ್ರತೆ, ಮತ್ತೆ ವಿಪಶ್ಯನ ಅಂದ್ರೆ ಒಳನೋಟ, ಇದನ್ನ ಬೆಳೆಸ್ಕೊಳ್ಳೋದು. ಹಾಗೆಯೇ ಸತಿ ಅಥವಾ ಸಾವಧಾನತೆ, ನೀವು ಹೇಳಿದ ಹಾಗೆ ಮೈಂಡ್ಫುಲ್ನೆಸ್.
ಅದು ಹೇಗೆ?
ಅಂದ್ರೆ ನಮ್ಮ ದೇಹ, ನಮ್ಮ ಭಾವನೆಗಳು, ನಮ್ಮ ಮನಸ್ಸಿನ ಯೋಚನೆಗಳು, ಸುತ್ತ ನಡೆಯೋ ವಿಷಯಗಳು, ಇವನ್ನೆಲ್ಲ ಆ ಕ್ಷಣದಲ್ಲಿ ಯಾವುದೇ ಜಜ್ಮೆಂಟ್ ಮಾಡದೆ ಸುಮ್ಮನೆ ಗಮನಿಸೋದು.
ಓ, ಸುಮ್ನೆ ಗಮನಿಸೋದು.
ಹೌದು, ನಮ್ಮ ಯೋಚನೆಗಳು ಹೇಗೆ ಹುಟ್ಟುತ್ತೆ, ಹೇಗೆ ಹೋಗುತ್ತೆ ಅಂತ ನೋಡೋದು. ಇದು ನಾವಾಗ್ಲೇ ಮಾತಾಡಿದ ಅನಿಚ್ಛ, ಅನಿತ್ಯತೆ ಮತ್ತು ಅನಾತ್ತ, ಆತ್ಮ ಇಲ್ಲದಿರೋದು ಗಳನ್ನ ನೇರವಾಗಿ ಅನುಭವ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ.
ಇದರ ಜೊತೆಗೆ ದಾನ, ಕರುಣೆ ಕೂಡ ಮುಖ್ಯ ಅಂತ ಹೇಳ್ತಾರೆ.
ಹೌದು, ದಾನ ಅಂದ್ರೆ ಕೊಡೋ ಗುಣ, ಮತ್ತೆ ಕರುಣೆ ಅಂದ್ರೆ ಬೇರೆಯವರ ಕಷ್ಟಕ್ಕೆ ಮರುಗುವುದು, ಸ್ಪಂದಿಸುವುದು. ಇವು ಕೂಡ ಮನಸ್ಸನ್ನ ಶುದ್ಧ ಮಾಡಿ ನಮ್ಮ ನಾನು ಅನ್ನೋ ಭಾವನೆಯನ್ನ ಕಡಿಮೆ ಮಾಡೋಕೆ ಸಹಾಯ ಮಾಡುವ ಅಭ್ಯಾಸಗಳು.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಬುದ್ಧನ ಬೋಧನೆಗಳು ಮೊದಲು ಜೀವನದಲ್ಲಿ ಅತೃಪ್ತಿ ಅಥವಾ ದುಃಖ ಇದೆ ಅನ್ನೋದನ್ನ ಒಪ್ಕೊಳಕ್ ಹೇಳುತ್ತೆ. ಆಮೇಲೆ ಅದಕ್ಕೆ ಕಾರಣ ನಮ್ಮ ಹಂಬಲ, ನಮ್ಮ ಅಂಟಿಕೊಳ್ಳುವಿಕೆ ಅಂತ ತೋರ್ಸುತ್ತೆ. ಕೊನೆಗೆ ಆ ಹಂಬಲದಿಂದ ಹೊರಬರಲು ಪ್ರಜ್ಞೆ, ನೈತಿಕತೆ ಮತ್ತೆ ಮಾನಸಿಕ ಶಿಸ್ತನ್ನ ಬೆಳೆಸುವ ಒಂದು ಸ್ಪಷ್ಟವಾದ ದಾರಿ, ಅಂದ್ರೆ ಅಷ್ಟಾಂಗ ಮಾರ್ಗವನ್ನ ಕೊಡುತ್ತೆ.
ಹೌದು, ಸರಿಯಾಗಿ ಹೇಳಿದ್ರಿ. ಇದು ಕೇವಲ ಫಿಲಾಸಫಿ ಅಲ್ಲ. ಇದು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಪರಿಣಾಮವನ್ನ ತಾವೇ ಅನುಭವಿಸಬಹುದಾದ ಒಂದು ಪ್ರಾಕ್ಟಿಕಲ್ ಮಾರ್ಗ. ಇಲ್ಲಿ ಕೇಳುಗರಿಗೆ ಚಿಂತನೆ ಮಾಡೋಕೆ ಒಂದು ವಿಷಯ ಬಿಟ್ಟು ಹೋಗೋಣವೇ?
ಖಂಡಿತ.
ಈಗ ನೋಡಿ, ದಿನವಿಡೀ ನಮ್ಮ ಮನಸ್ಸಿನಲ್ಲಿ ಸಾವಿರಾರು ಸಣ್ಣ ಪುಟ್ಟ ಯೋಚನೆಗಳು, ಭಾವನೆಗಳು ಹುಟ್ಟುತ್ತಾ ಇರುತ್ತೆ, ಸ್ವಲ್ಪ ಹೊತ್ತಿರುತ್ತೆ, ಆಮೇಲೆ ಮಾಯವಾಗುತ್ತಲ್ವಾ?
ಹೌದು.
ಇದನ್ನೇ ನಾವು ಸುಮ್ಮನೆ ದಿನದಲ್ಲಿ ಆಗಾಗ ಗಮನಿಸ್ತಾ ಹೋದ್ರೆ, ಈ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ನೋಡ್ತಾ ಹೋದ್ರೆ, ಬುದ್ಧ ಹೇಳಿದ ಆ ದೊಡ್ಡ ಅನಿಚ್ಛ ಅಥವಾ ಅನಿತ್ಯತೆಯ ತತ್ವದ ಬಗ್ಗೆ ನಮಗೆ ವೈಯಕ್ತಿಕವಾಗಿ, ನೇರವಾಗಿ ಯಾವ ರೀತಿಯ ಒಳನೋಟ ಸಿಗಬಹುದು? ಇದನ್ನ ಸ್ವಲ್ಪ ಯೋಚನೆ ಮಾಡ್ಬೋದು.